ಸ್ನೇಹಿತರೆ, ಸಮಾಜದಲ್ಲಿ ಯಾರಾದರೂ ನಮ್ಮ ಸುತ್ತಮುತ್ತ ಜನ ಯಾರಾದರೂ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅದು ನಮ್ಮ ಗಮನಕ್ಕೆ ಬಂತು ಅಂದರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಸಾಧ್ಯ ಆದರೆ ಹೊಗಳಬೇಕು. ಏಕೆಂದರೆ ನೋಡಿ, ಇದರಿಂದ ಆ ವ್ಯಕ್ತಿಗೆ ಯಾರು ಒಳ್ಳೆಯದನ್ನು ಮಾಡ್ತಾ ಇದ್ದಾರಲ್ವ ಅವರಿಗೆ ಒಳ್ಳೆಯದ್ರ ಒಂದು ವ್ಯಾಲ್ಯೂ ಗೊತ್ತಾಗುತ್ತೆ. ಹೌದು, ನಾನು ಇವತ್ತಿಂಥ ಕೆಲಸಗಳನ್ನು ಮಾಡ್ತಿದ್ದೀನಿ, ಜನ ಮೆಚ್ಕೊತಿದ್ದಾರೆ, ಜನರಿಗೆ ಇದರಿಂದ ಒಳ್ಳೆಯದಾಗ್ತಾ ಇದೆ ಅಂತ ಆ ವ್ಯಕ್ತಿ ಅನ್ಕೊತಾನೆ. ಅಂದ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಅಂಥ ಕೆಲಸಗಳನ್ನು ಮಾಡ್ತಾನೆ. ಅಕಸ್ಮಾತಾಗಿ ಆ ವ್ಯಕ್ತಿಯನ್ನು ನಾವು ಸಪೋರ್ಟ್ ಮಾಡಲಿಲ್ಲ, ಹೊಗಳಲಿಲ್ಲ ಅಂತಂದರೆ ನೋಡಿ, ಆ ವ್ಯಕ್ತಿಗೆ ಏನು ಅನಿಸುತ್ತೆ? ಒಳ್ಳೆಯದಕ್ಕೆ ಬೆಲೆನೇ ಇಲ್ಲ, ಇದನ್ನು ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡು ಡಿಮೋಟಿವೇಟ್ ಆಗಿ ಹಿಂದೆ ಸರಿತಾನೆ. ಒಳ್ಳೆಯದನ್ನು ನಾವು ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಯಾರು ಮಾಡ್ತಾ ಇದ್ದಾರಲ್ವ ಅವರಿಗೆ ನಾವು ಸಪೋರ್ಟ್ ಮಾಡಬೇಕು. ಕೆಲವೊಬ್ಬರು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾ ಇರ್ತಾರೆ. ನಾನು ಕೆಲವೊಂದು ಸಲ ಕಮೆಂಟ್ ನೋಡ್ತಿರ್ತೀನಿ, ಅಲ್ಲಿ ಬರೀ ನೀವು ತೋರಿಕೆಗೋಸ್ಕರ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಏನೇನೋ ನೆಗೆಟಿವ್ ಆದ ಕಮೆಂಟ್ಸ್ಗಳು ಬಂದಿರ್ತವೆ. ನೋಡಿ, ಅವ್ರಿಗೆ ಏನಕ್ಕಾದರೂ ಹಾಕಲಿ, ಒಟ್ಟಿನಲ್ಲಿ ಆ ಒಂದು ವೀಡಿಯೋದಲ್ಲಿ ಅವರು ಒಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರಲ್ವ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ನೋಡಿ, ಸಮಾಜದಲ್ಲಿ ಒಳ್ಳೆಯದನ್ನು ನಾವು ಸ್ಪ್ರೆಡ್ ಮಾಡಲಿಲ್ಲ ಅಂತಂದರೆ ಕೆಟ್ಟದ್ದು ತುಂಬ ಬೇಗ ಆವರಿಸ್ಕೊಳ್ಳುತ್ತೆ. ಹಾಗಾಗಿ ಕೆಟ್ಟದ್ದು ದೂರ ಆಗಬೇಕು ಅಂದರೆ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳು ಆಗಬೇಕು. ಒಳ್ಳೆ ಒಳ್ಳೆ ಕೆಲಸಗಳು ಆಗಬೇಕು ಅಂದರೆ ಮೊದಲು ವ್ಯಕ್ತಿಗೆ ಹೌದು ನಾನು ಇದನ್ನು ಮಾಡಬೇಕು ಅನ್ನೋ ಒಂದು ಮನಸ್ಸಲ್ಲಿ ಬರಬೇಕು. ವ್ಯಕ್ತಿಗೆ ಮನಸ್ಸಲ್ಲಿ ಯಾವಾಗ ಬರುತ್ತೆ ಅದನ್ನು ಮಾಡಬೇಕು ಅಂತ? ನಾಲ್ಕು ಜನರು ಸಪೋರ್ಟ್ ಮಾಡಿದಾಗ. ಅವರು ಯಾವ ಜಾತಿಯವರು, ಅವರು ಯಾವ ರಾಜಕೀಯ ಪಕ್ಷದವರು, ಯಾವ ಧರ್ಮದವರು, ಇವೆಲ್ಲ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದೇನು? ಒಳ್ಳೆಯದು. ಒಬ್ಬ ವ್ಯಕ್ತಿ ಒಳ್ಳೇದು ಮಾಡ್ತಾ ಇದ್ದಾನೆ ಅಂತಂದರೆ ಆ ಒಳ್ಳೆತನಕ್ಕೆ ನಮ್ಮ ಸಪೋರ್ಟು ಯಾವಾಗಲೂ ಇರಬೇಕು.